Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಅಂದ್ಕೊಳ್ತಿರ್ಬೋದು ಏನಿದು ಮನೆಯೊಳಗೆ Yakshagana ಅಂತ. ನಾನು ಇದು ಯಾವ ಥರ ಅಂತ ನಿಮಗೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇಲ್ಲಿ ಬಂದಿದ್ದಾರಲ್ವ, ಇವ್ರದ್ದು Yakshagana ಕಂಪ್ನಿ ಇದೆ. ಸೊ ಇವರು ಸೇರಿ ಬರ್ತಾರೆ ಒಂದು ಐದಾರು ಜನ, ಎರಡು Yakshagana ಪಾರ್ಟ್ ಹಾಕಿರ್ತಾರೆ. ಹಾಗೆಯೇ ಇನ್ನೊಬ್ಬರು ಬಾರ್ಸರ್ ಇರ್ತಾರಲ್ವ ಅವರು, ಮತ್ತು ಅವ್ರ ಜೊತೆ ಇನ್ನೊಬ್ಬರು ಭಾಗವತರು ಅಂತಾರಲ್ವ, ಸೊ ಅವರು ಕೂಡ ಇರ್ತಾರೆ. ಹಾಗೆಯೇ ಇವರಿಗೆ ಅಷ್ಟೇ ದುಡ್ಡು ಇಷ್ಟೇ ದುಡ್ಡು ಕೊಡಬೇಕಂತ ಡಿಮ್ಯಾಂಡ್ ಮಾಡಲ್ಲ. ಸೊ ನಮ್ಮ ಮನೆಯಿಂದ ಐದುನೂರು ರೂಪಾಯಿ ಅಥವಾ ಒಂದು ಸಾವಿರ ರೂಪಾಯಿನ ಕೊಟ್ಟಿದ್ವಿ ಅನಿಸುತ್ತೆ. ಸೊ ಆ ಥರ ತುಂಬ ಚೆನ್ನಾಗಿ Yakshagana ಮಾಡಿ ಹಾಗೆಯೇ ಪೂಜೆ ಕೂಡ ಮಾಡಿಕೊಟ್ಟು ಹೋಗ್ತಾರೆ. ಮತ್ತು ತೆಂಗಿನಕಾಯಿ ಎಲ್ಲ ಒಡೆದು ಪೂಜೆಯನ್ನು ಮಾಡ್ತಾರೆ. ಸೊ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೋಗುತ್ತಂತೆ, ಮತ್ತು ಮನೆ ತುಂಬ ಒಳ್ಳೆಯದಾಗತ್ತೆ ಅಂತಾರೆ. ಹಾಗಾಗಿ ನಮ್ಮ ತಮ್ಮನ ಮಗನ ನಾಮಕರಣ ಇದ್ದ ಮಾರನ ದಿನ ಮಾಡಿಸಿದ್ದು. ಕೆಲವೊಬ್ಬರಿಗೆ ಹೆಲ್ಪ್ ಆಗ್ಬೋದು, ಕೆಲವೊಬ್ಬರೆಲ್ಲ ಅಂದ್ಕೊಂಡಿರ್ತಾರಲ್ವ, ಸೊ ನಮ್ಮ ಮನೆಯಲ್ಲೂ ಇದನ್ನು ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಇದನ್ನು ವಿಡಿಯೋ ಮಾಡಿಕೊಂಡೆ. ಸೊ ನಿಮಗೂ ಕೂಡ ತೋರಿಸೋಣ ಅಂತ. ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು, ನಮ್ಮಪ್ಪ ಇಲ್ಲಿ ಕುತ್ಕೊಂಡಿದ್ದಾರೆ. ಅವರಿಗೆ ನೆನಪಾಗತ್ತೆ ಅನಿಸುತ್ತೆ, ಯಾಕಂದರೆ ಅವರು ನಾವು ಚಿಕ್ಕವರಿದ್ದಾಗ ತುಂಬ ಚೆನ್ನಾಗಿ Yakshagana ಪಾಠನ್ನು ಹಾಕ್ತಾಯಿದ್ರು. ಸೊ ನಾವು ಕೂಡ ಅದನ್ನೇ ಮಾತಾಡ್ತಿದ್ವಿ.
ಸ್ಮೇರ ಮುಖದಾತ ಚಾಣೋರ ವೈರಿಯ ಕಂಡೋವಿ ಬೆಸಗೊಂಡ ಅಂದೋ ಬೆಸಗೊಂಡ ಅಂದೋ. ನಾರೀ ಮಗದೇವಿ ಬೆಸಗೊಂಡಂದೋ ಆವನಾರಿಯ ಮೇಲೆ ಮನವಾಯ್ತು ನಿಮಗೆ, ಆವನಾರಿಯ ಮೇಲೆ ಮನವಾಯ್ತು ನಿಮಗೆ. ಈ ವಿಧ ದಿನಗಲ್ಯಾಕೆ ಕಾಂತ ಪೇಳನಗೆ, ಈ ವಿಧ ದಿನಗಲ್ಯಾಕೆ ಕಾಂತ ಪೇಳ್ ಎನಗೆ.
ರಮಣ, ಆಶ್ಚರ್ಯವಾಯಿತು.
ಭಾಮ, ಹೌದೇ?
ನಿಮ್ಮನ್ನೇ ನೋಡ್ತಾ ಇದ್ದೇನೆ, ನಿಮ್ಮಷ್ಟಕ್ಕೆ ನೀವು ನಗ್ತಾ ಇದ್ದೀರಿ.
ಆ
ಈ ಕಡೆ ನೋಡುವ ಹಾಗಿಲ್ಲ.
ಆ ಹ್ಮ್
ಹಾಗಿದ್ರೆ ಈ ನಗುವಿಗೆ ಕಾರಣ ಏನಿರಬಹುದೆಂಬುದಾಗಿ ಯೋಚನೆ ಮಾಡಿದೆ.
ಆ
ನಾನು ಊಹಿಸಿಕೊಂಡದ್ದು ಹೀಗೆ, ನೀವು ನಗುಬೇಕಂತಾದ್ರೆ ಯಾವುದೋ ಹೆಣ್ಣನ್ನು ನೋಡಿದ್ದೀರಿ, ಅದನ್ನು ಊಹಿಸಿಕೊಂಡು ನಗ್ತಾ ಇದ್ದೀರಿ ಅಂತ ಭಾವಿಸಿದ್ದು.
ಆ ಹ್ಮ್ ಹ ಸದಾಶಿವನಿಗೆ ಒಂದೇ ಧ್ಯಾನ ಅಂತೆ, ಅದಂತ ತಿಳಿದೀಯಾ ಅಲ್ವೇ?
ಮತ್ತೆ
ತರುಣಿ ಕೇಳಲೆ ನಮ್ಮ ನಗರದ ಹೊರಗೆ, ತರುಣಿ ಕೇಳಲೆ, ತರುಣಿ ಕೇಳಲೆ ನಮ್ಮ ನಗರದ ಹೊರಗೆ, ಪರಿಶೋಭಿಸುತ್ತೀಹ ನಂದನದೊಳಗೆ, ಪರಿಶೋಭಿಸುತ್ತೀಯ.
ಅಪ್ಪ ಕುಣಿತಿದ್ರು ಮೊದ್ಲೇ. ಹಾ, ಪಾಠ ಹಾಕಿದ್ರು ಅಪ್ಪ ಅಂದೆ ಪಾಪ.
ವರಯತಿ ವೇಷವ ಆತಿಹ ನರನೋ, ವರಯತಿ ವೇಷವ ಆತಿಹ ನರನೋ, ಬಿರುಮಳೆಯಲಿ ನೆನೆಯುತ್ತ ಕೊಳ್ಳಿಹನು, ಬಿರುಮಳೆಯಲಿ ನೆನೆಯುತ್ತ ಕೊಳ್ಳಿಹನು.
ನೋಡಲ್ಲಿ
ಬಿರುಮಳೆಯಲಿ ನೆನೆಯುತ್ತ ಕೊಳ್ಳಿಹನು.
ಭಾಮ, ನಾರಿಯರ ದಸೆಗಾಗಿ ನಕ್ಕದಲ್ಲವೇ?
ಹ್ಮ್ ಹ ಹ್ಮ್ ಹ
ವಿಷಯವೇ ಬೇರುಂಟು. ನೋಡು, ನಮ್ಮ ಉಪವನದತ್ತ ಧಾರಾಕಾರವಾಗಿ ಮಳೆ ಸುರಿಯುತ್ತಾ ಇದೆ, ಗಡಗಡನೆ ನಡುಗುವಂತಹ ಚಳಿ, ಲೆಕ್ಕಿಸದೆ ಬಂದು ಕುಳಿತಿರುವಂತಹ ವ್ಯಕ್ತಿ ಯಾರು ಗೊತ್ತೇ?
ಹ್ಮ್ ಹ ಹ್ಮ್
ಮೂರು ಲೋಕದ ಗಂಡನಾಗಿರುವಂತಹ ಪಾರ್ಥ.
ಹ ಹ್ಮ್
ಕಾರಣ ಏನು? ಅಣ್ಣ ಬಲಭದ್ರ ತಂಗಿ ಸೌಭದ್ರೆಯನ್ನು ಕೌರವನಿಗೆ ಕೊಡಬೇಕೆನ್ನುವಾಗಿ ನಿಶ್ಚಯಿಸಿದ್ದಾನೆ.
ಹ್ಮ್ ಹ
ತಂಗಿಗೂ ಮನಸ್ಸಿಲ್ಲ, ನನಗೂ ಇಷ್ಟ ಇಲ್ಲ.
ಹ್ಮ್
ನನ್ನ ಸಂಕಲ್ಪದಂತೆ ಪಾರ್ಥ ಈ ರೀತಿಯಾಗಿ ಬಂದು ನೆಲೆಸಿದ್ದಾನೆ.
ಹ
ಮತ್ತೆ ಅಣ್ಣ ಬಲಭದ್ರನಿಗೆ ಎತ್ತಿಗಳಂದ್ರೆ ಅತಿಯಾದ ಪ್ರೀತಿ, ನಿಜವಾದ ಸನ್ಯಾಸಿ ಅಂತ ತಿರಿ ತಿಳಿದು ಕರೆತಂದು ನಮ್ಮ ಮನೆಯಲ್ಲಿ ಇರಿಸುತ್ತಾನೆ.
ಹ್ಮ್ ಹ್ಮ್ ಹ
ಚರಣ ಸೇವೆಗೆ ತಂಗಿಯನ್ನು ನೇಮಿಸುತ್ತಾನೆ.
ಹ್ಮ್ ಹ
ಹಾಗೆಯೇ ಹಸ್ತಿನಾವತಿಯಿಂದ ಬಾಸಿಂಗವನ್ನು ಕಟ್ಟಿಕೊಂಡು ಬರುವನು ಕೌರವೇಶ್ವರ ಮದುವೆ ಅರ್ಜುನನೊಟ್ಟಿಗೆ.
ಹ್ಮ್ ಹ ಹೀಗೆಲ್ಲ ಯೋಚನೆ ಮಾಡಿ ನಗ್ತಾ ಇದ್ದೀರಿ.
ಹಾಗಾಗಿ ನಗಾಡು.
ಎಲಮುರಾಂತಕ ನಿಮ್ಮ ಮಹಿಮೆಯ, ಎಲಮುರಾಂತಕ ನಿಮ್ಮ ಮಹಿಮೆಯ ನೆಲೆಯ ಬಲ್ಲವರಾರೋ ಲೋಕದೆ, ನೆಲೆಯ ಬಲ್ಲವರಾರೋ. ಜಲಜ ಸಂಭವ ಸುರಪ ಮುಖ್ಯ.
ತಿಳಿಯರೈಸ. ಜಲಜ ಸಂಭವ ಸುರಪ ಮುಖ್ಯರು ತಿಳಿಯರೈಸ. ಜಲಜ ಸಂಭವ ಸುರಪ ಮುಖ್ಯರು ತಿಳಿಯರೈಸ. ಆ
ರಮಣ, ನಿಮ್ಮ ಕುರಿತಾಗಿ ತಿಳಿದುಕೊಂಡವರು ಯಾರಿದ್ದಾರೆ?
ಭಾಮ, ಆ ಹ್ಮ್
ನಾವಂತಲ್ಲ, ದೇವಲೋಕದಲ್ಲಿ ಎಷ್ಟೊತ್ತಿಗೆ ಯಾವ ಕಾರ್ಯ ಹೇಗೆಲ್ಲ ಮಾಡ್ತೀರಿ ಎಂಬುದಾಗಿ ಯಾರಿಗೂ ತಿಳಿಯದೇ ಇರುವ ಹಾಗೆ.
ಆ ಆ
ಆದ್ರೆ ನಗುವಿಗೆ ಕಾರಣ ಏನಂತ ಕೇಳಿದ್ರೆ, ತಮ್ಮ ಈ ಸ್ಥಿತಿಯನ್ನು ಕಂಡು ನಾನು ಯೋಚನೆ ಮಾಡಿ ನಿಮ್ಮಲ್ಲಿ ಕೇಳಿದ್ದೇನೆ.
ಹ್ಮ್ ಆ ಆ ತಂಗಿಯ ಮದುವೆ.
ಕೇಳಿದ ಪ್ರಶ್ನೆಗೆ ಇಟ್ಟಿದ್ದೀರಿ.
ಆ
ಹಾಗಾಗಿ ಈ ಮನೆಯಲ್ಲಿ ಕಲ್ಯಾಣ ಆಗ್ತದಂತ ಆಯ್ತು.
ಆ ನಿರೀಕ್ಷೆ ಅಲ್ಲೇ ನೀನಲ್ಲಿ.
ಆಗ್ಲಿ ಅಂತ.
ಶ್ರೀ ಶಂಕರ ಗಿರಿಜೇಶ ದಿಗಂಬರ ಕ್ಲೇಶ ನಿವಾಸನೆ ಶರಣು ಶಂಕರ.
ಸೊ Yakshagana ಎಲ್ಲ ಮುಗೀತು, ಹಾಗೆಯೇ ಪೂಜೆ ಕೂಡ ಮುಗಿಸಿದ್ರು. Yakshagana ನಮ್ಮ ದೇಶದ ಎಷ್ಟೊಂದು ದೊಡ್ಡ ಅದ್ಭುತವಾದ ಕಲೆ ಅಲ್ವಾ? ಸೊ ನಾವೆಲ್ರಿಗೂ ಮಕ್ಕಳಿಗೂ ಕೂಡ ಇದನ್ನು ತೋರಿಸ್ಬೇಕು ಚಿಕ್ಕವರು ಇರುವಾಗಲೇ. ಸೊ ಇದರಿಂದ ನಮ್ಮ ಸಂಸ್ಕೃತಿ ಎಲ್ಲ ಗೊತ್ತಾಗತ್ತಲ್ವ ಅವರಿಗೂ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.